Hi hello, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ನಾವು ಸಪ್ರೇಟಾಗಿ ಸಿಲ್ಕ್ ಥ್ರೆಡ್ಡಲ್ಲಿ ಕುಚ್ಚನ್ನು ಹಾಕ್ತಾ ಇದ್ದೇವೆ ಅಂತಂದರೆ ನಮಗೆ ಅದಕ್ಕೆ ನೀಡಲ್ ಬೇಕಾಗುತ್ತೆ, ಸಪ್ರೇಟಾಗಿ ಥ್ರೆಡ್ ಬೇಕಾಗುತ್ತೆ, ಹಾಗೆ ಒಂದು ರಟ್ಟು ಕೂಡ ಬೇಕಾಗುತ್ತೆ, ಹಾರ್ಡ್ ಆಗಿರುವಂಥ ರಟ್, ಇಲ್ಲದ್ರೆ ಒಂದು ನೋಟ್ಸ್ ಆದರೂ ಓಕೆ. ಇದಕ್ಕೆ ಜಸ್ಟ್ ನಮಗೇನಿಲ್ಲ, ಸಪೋರ್ಟಿಗೆ ಮೇಲೆಗೆ ಒಂದು ಈ ಥರ ಒಂದು ದಿಂಬನ ಇಟ್ಕೊಂಡು, ಹೆವಿ ಆಗಿರುವಂಥ ಒಂದು ದಿಂಬನ ಇಟ್ಕೊಂಡು ನಾವು ಇದನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಪಲ್ಲುನ ಫಸ್ಟ್ ನಾವು ಈ ಥರ ರಿವರ್ಸಲ್ಲಿ ಹಾಕೋಬೇಕು. ಇದು ಮೇನ್ ಪಲ್ಲು. ಸೊ ನಾನು ಇದನ್ನು ಈ ಥರ ರಿವರ್ಸಾಗಿ ಹಾಕೊಂಡಿದ್ದೀನಿ. ಇಟ್ಕೊಂಡ್ಮೇಲೆ ಏನು ಮಾಡಬೇಕು ಅಂತಂದರೆ ಮೇನ್ ಆಗಿ ಈ ಸೈಡ್ ಎಡ್ಜಲ್ಲಿ ಏನಿದೆ ಅಲ್ಲ, ಸೊ ಈ ಎಡ್ಜಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ನಾವು ಕಟ್ ಮಾಡಬೇಕಾಗತ್ತೆ. ಬೇಕು ಅಂದರೆ ಇಷ್ಟು ತೆಗಿಬೋದು. ತೆಗೆದ್ರೆ ಏನಾಗುತ್ತೆ ಅಂದರೆ ನೀವು ಸ್ವಲ್ಪ ಎಕ್ಸ್ಟ್ರಾ ತೆಕ್ಕೊಳ್ಬೇಕಾಗತ್ತೆ, ಅದೊಂದು ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ಹಾಗೆ ನೀವು ಇದನ್ನ ಮೇನ್ ಮಾಡ್ಕೋಬೇಕಾದೇನು ಅಂತಂದರೆ ಫಸ್ಟ್ ಒನ್ ಈ ಪಲ್ಲು ಡಿಸೈನ್ ಏನಿರುತ್ತಲ್ಲ, ಈ ಪಲ್ಲು ಡಿಸೈನಿಂದ ಸ್ವಲ್ಪ ಕೆಳಗಡೆ ನೀವು ಥ್ರೆಡನ್ನು ಮಾತ್ರ ತೆಗಿಬೇಕು. ಇಲ್ಲಿವರೆಗೂ ತೆಕ್ಕೊಂಡು ಹೋಗ್ಬಿಟ್ರೆ ಏನಾಗುತ್ತೆ ಅಂದರೆ ನಮ್ಮ ಡಿಸೈನ್ ಎಲ್ಲ ಹೋಗ್ಬಿಡುತ್ತೆ, ಮತ್ತು ತೆಗಿಯೋಕ್ಕೂ ತುಂಬ ಕಷ್ಟ. ಈ ಒಂದು ಗೋಲ್ಡ್ ಕಲರ್ ಥ್ರೆಡ್ ಏನನ್ನ ವೀವಿಂಗ್ ಮಾಡಿರ್ತಾರಲ್ಲ, ಬಟ್ ಅದನ್ನು ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಆದಷ್ಟು ಸ್ವಲ್ಪ ಕೆಳಗಡೆನೆ ಮಾಡ್ಕೋಬೇಕು. ಬೇಕು ಅಂತಾದರೆ ಲಾಸ್ಟಿಗೆ ನಾವು ಸ್ವಲ್ಪ ಮೇಲ್ಗಡೆ ಕಟ್ ಮಾಡಿಕೊಂಡು ಮತ್ತೆ ತೆಕ್ಕೋಬೋದು. ಎರಡೂ ಸೈಡಲ್ಲೂ ನಾವು ಅದೇ ಥರ ಕಟ್ ಮಾಡ್ಕೋಬೇಕು. ತುಂಬ ಬೇಡ, ಸ್ವಲ್ಪ ಇಷ್ಟೇ ಇಷ್ಟು ನೋಡಿ, ಇಲ್ಲಿ ವಿ ಶೇಪಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಅಷ್ಟೇ ನಾವು ಕಟ್ ಮಾಡಿದರೆ ಅಲ್ಲಿವರೆಗೂ ನಾವು ಈ ಸೈಡ್ ಕರೆ ಏನು ಬರುತ್ತಲ್ಲ, ಸೊ ಅದನ್ನು ಕಟ್ ಮಾಡಿದರೆ ಆಯಿತು. ಎಷ್ಟಾಗುತ್ತೋ ಒಂದು ನೂಲೆಳೆ ಅಷ್ಟು ತೆಗೆದ್ರು ಓಕೆ, ಅದು ನಿಮಗೆ ಎಲ್ಲ ಥ್ರೆಡ್ ತೆಗಿಲಿಕ್ಕೆ ತುಂಬ ಸುಲಭ ಆಗುತ್ತೆ. ಸೊ ನಾನು ತೆಗ್ದಿರೋದು ಸೈಡಲ್ಲಿ ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ತೆಗ್ದಿರೋದು. ನಾವೇನು ಥ್ರೆಡ್ಡನ್ನು ಸಾರಿ ಸ್ಯಾರಿನ ಇಲ್ಲಿವರೆಗೂ ಏನು ಕಟ್ ಮಾಡಿದ್ವಲ್ಲ, ಅಲ್ಲಿಂದ ನಮ್ಮದು ಮೇಲೆ ಹೋಗೋದಿಲ್ಲ. ನಾವೆಲ್ಲಿ ಎಡ್ಜಲ್ಲಿ ಕಟ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ಮಾತ್ರ ಬರೋದು ನೂಲು. ಸೊ ಅಲ್ಲಿಂದ ನಾವು ಹೀಗೆ ಈ ಸ್ಯಾರಿಯಿಂದ ಸಲೀಸಾಗಿ ಈ ಥರ ನೂಲು ಎಲ್ಲಿವರೆಗೂ ಬರ್ಬೋದು ಅಂತ ಹೇಳಿ ನಾವು ಈ ಥರ ನೋಡ್ಕೋಬೇಕು. ನೂಲು ಕಟ್ಟಾಗಿದ್ದಿದ್ರೆ ಸೊ ಈ ಥರ ತೆಕ್ಕೊಂಡ್ಬಿಡಿ. ಫಸ್ಟಿಗೆ ನೂಲನ್ನು ಸಲೀಸಾಗಿ ತೆಗಿಬೋದು. ಸಪೋರ್ಟಿಗೆ ನೀವು ಇಲ್ಲಿ ಇಲ್ಲಿ ಜಾಸ್ತಿ ನೀವು ತುಂಬ ವೇಟ್ ಇಟ್ಕೋಬೇಕಾಗತ್ತೆ. ಈ ಬಾರ್ಡ್ರಿಗೂ ಈ ಬಾರ್ಡ್ರಿಗೂ ಮತ್ತು ಈ ಬಾರ್ಡ್ರಿಗೂ ಸ್ವಲ್ಪ ವೇಟ್ ಜಾಸ್ತಿ ಇಟ್ಕೋಬೇಕಾಗತ್ತೆ. ನಾನೆಲ್ಲ ಇದು ಈಸಿಯಾಗಿ ಬರುತ್ತೆ ಅಂತ ಹೇಳಿ ಸೊ ಸ್ಟಾರ್ಟ್ ಮಾಡಿದೆ. ಎಲ್ಲ ಸ್ಯಾರಿಲೂ ಒಂದೇನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಎಲ್ಲ ಸ್ಯಾರಿಲಲ್ಲ, ಕೆಲವೊಂದು ಸ್ಯಾರೀಸ್ಗಳಲ್ಲಿ ಈ ಥರ ಬಾರ್ಡರ್ ಸ್ಯಾರೀಸ್ಗಳಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿವರೆಗೂ ಮಾತ್ರ ನಮಗೆ ಒಂದು ಜಾಯಿಂಟ್, ಹಾಗೆ ಇಲ್ಲಿ ಮತ್ತೆ ಬೇರೆ ಥ್ರೆಡನ್ನು ಕೊಟ್ಟಿರ್ತಾರೆ ವೀವಿಂಗು. ಸೊ ಇಲ್ಲೇನಾಗುತ್ತೆ ಅಂತಂದರೆ ಇವಾಗ ತೆಗಿಯುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಮ್ಗೇನು ಕೊಟ್ಟಿರ್ತಾರೆ ಅಂದರೆ ಜಾಯಿಂಟಿಂಗಲ್ಲಿ ಅವರು ಇಲ್ಲೇನು ಈ ಒಂದು ದಪ್ಪದ್ದೇನು ಇದು ಕೊಟ್ಟಿದ್ದಾರಲ್ಲ, ಸೊ ಇಲ್ಲಿಂದ ಈ ಥ್ರೆಡ್ ಬೇರೆ, ಹಾಗೆ ಇಲ್ಲಿಂದ ಈ ಥ್ರೆಡ್ ಬೇರೆ. ಬಟ್ ಇಲ್ಲಿ ನಾವೇನು ಮಾಡ್ಬೇಕಂದ್ರೆ ಫಸ್ಟ್ ಇದನ್ನು ಕಟ್ ಮಾಡ್ಕೊಂಡ್ರೆ ನಮಗೆ ಸಲೀಸಾಗಿ ಥ್ರೆಡ್ ಬರುತ್ತೆ. ಇಲ್ಲ ಅಂದರೆ ಏನಾಗ್ಬಿಡುತ್ತೆ ಅಂದರೆ ಈ ಥರ ಥ್ರೆಡ್ ಇಲ್ಲಿ ಫುಲ್ ಕ್ಲೋಸ್ ಇದೆ. ಎಲ್ಲ ಸ್ಯಾರೀಸಲ್ಲೂ ಬರಲ್ಲ, ಕೆಲವೊಂದು ಪಟ್ಟು ಸ್ಯಾರೀಸಲ್ಲಿ ಬರುತ್ತೆ. ಬಟ್ ಇದರಲ್ಲಿ ಬಂದಿದೆ. ನನಗಿದು ಬಿಗ್ನರ್ಸಿಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಬಟ್ ಆದರೂ ತೋರಿಸ್ತೀನಿ ಯಾವ ಥರ ಅಂತ ಹೇಳಿ. ಓಕೆ, ನಮಗೆ ಸಲೀಸಾಗಿ ಇನ್ನೂ ಸಲೀಸಾಗಿ ಇದು ಬರಬೇಕು ಅಂತಂದರೆ, ಯಾಕಂತಂದರೆ ಇದನ್ನು ನಮಗಿಲ್ಲಿ ಹೇಳಿದ್ನಲ್ಲ, ಈ ಥರ ಇಲ್ಲಿ ಕ್ಲೋಸಲ್ಲಿ ಕೊಟ್ಟಿರ್ತಾರೆ ಥ್ರೆಡ್ನ. ಇದನ್ನು ಕ್ಲೋಸಲ್ಲಿ ಕೊಟ್ಟು ಪುನಃ ಈ ಥರ ಕೊಂಡಿ ಶೇಪಲ್ಲಿ, ಈ ಥರ ಕೊಂಡಿ ಶೇಪಲ್ಲಿ ಈ ಥರ ಇದು ಈ ಕಡೆ ಥ್ರೆಡ್ಡು, ಇದು ಈ ಕಡೆ ಥ್ರೆಡ್ಡು, ಈ ಥರ ಹೀಗೆ ಇಲ್ಲೇನು ಕ್ಲೋಸ್ ಬಂದಿದೆ ಅಲ್ಲ, ಸೊ ಈ ಥರ ಕ್ಲೋಸ್ ಈ ಥರ ಇಲ್ಲಿ ಬಂದಿರುತ್ತೆ. ಸೊ ಹೀಗೆ ತೊಗೊಂಡು ವೀವಿಂಗ್ ಮಾಡಿರ್ತಾರೆ ಅದನ್ನು. ಸೊ ಹಂಗಾಗಿ ನಾವು ಇವಾಗ ಏನು ಮಾಡಬೇಕು ಅಂತಂದರೆ, ಇದು ಬಂದಿದೆ ಅಲ್ಲ, ಸೊ ಇಲ್ಲಿ ಸ್ಟಾರ್ಟಿಂಗಲ್ಲಿ ಲೈನ್ ಕಾಣಿಸುತ್ತಲ್ಲ, ಸೊ ಅದನ್ನು ನಾವಿಲ್ಲಿ ಕಟ್ ಮಾಡ್ಕೋಬೇಕಂದ್ರೆ ಅದೆರಡು ಸಪ್ರೇಟ್ ಆಗುತ್ತೆ. ಅಲ್ಲಿ ಅವರ ವೀವಿಂಗ್ ಮಾಡಿರ್ತಾರಲ್ಲ, ಸೊ ಅದು ಅಲ್ಲಿಗೆ ನಾವು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಸೊ ನಾನು ಹೇಳಿದ್ನಲ್ಲ, ಇಲ್ಲಿಂದ ನಾವು ಇಲ್ಲಿಗೆ ಕರೆಕ್ಟಾಗಿ ಸಾಕು, ಯಾಕಂದರೆ ಮೇಲ್ಗಡೆ ನಮಗಿಲ್ಲಿ ಬಾರ್ಡ್ರ್ ಬಂದಿರೋದ್ರಿಂದ ನಮಗದು ಪುನಃ ನಮ್ಮ ಗೋಲ್ಡ್ ಕಲರ್ ಥ್ರೆಡ್ ಏನಿರುತ್ತಲ್ಲ, ಸೊ ಅದೆಲ್ಲ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಅಲ್ಲಿವರೆಗೂ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಸುಲಭ ಆಗುತ್ತೆ. ಇನ್ನೂ ನಮಗೆ ಓಪನ್ ಆಗಿಲ್ಲಪ್ಪ ಅಂತ ಅಂದರೆ ಸೊ ಏನು ಮಾಡಬೇಕು, ಇಲ್ಲಿಂದ ಒಂದು ಎಳೆಯಷ್ಟು ಹಾಗೆ ಇಲ್ಲಿಂದ ಒಂದು ಎಳೆಯಷ್ಟು ಥ್ರೆಡನ್ನು ಸ್ಟ್ರೇಟಾಗಿ ಕಟ್ ಮಾಡಿಕೊಂಡ್ರೆ ಸೊ ಸಪ್ರೇಟ್ ಸಪ್ರೇಟಾಗಿ ನಮಗೆ ನೂಲು ಇದಾಗುತ್ತೆ. ನೋಡಿ, ಈ ಥರ ಓಪನ್ ಆಗದೆ ಇದ್ದರೆ ಈ ಥ್ರೆಡ್ ಇದೆಯಲ್ಲ, ಇದನ್ನು ನಾವು ಹೀಗೆ ತೆಗ್ದ ತಕ್ಷಣ ಈಗೇನಿದು ಎಂಡಲ್ಲಿ ಬಂತಲ್ಲ, ಈ ಥರ ಬರದೇ ಇದ್ರೆ ಪುನಃ ನಾವು ಕಟ್ ಮಾಡಬೇಕು. ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು ಸ್ಟಾರ್ಟಿಂಗಲ್ಲಿ, ಈ ಥರ ಬಂದರೆ ಮಾತ್ರ. ತುಂಬ ಕಟ್ ಮಾಡೋಕ್ಕೆ ಹೋಗಬೇಡಿ, ಒಂದು ಎರಡು ಲೈನ್ ಥ್ರೆಡ್ ಹೋದರೆ ಸಾಕು ನಮಗೆ. ಅದಲ್ಲಿನ ಗ್ಯಾಪ್ ಬರೋದಿಲ್ಲ, ನಾವು ಫಿಲ್ ಮಾಡ್ಕೋಬೋದು ಅದನ್ನು. ಸೊ ಈ ಥರ ನೋಡಿ, ಈ ಥರ ನಮ್ಮ ಥ್ರೆಡ್ ಹೀಗೆ ಓಪನ್ ಆಯ್ತಂದ್ರೆ ಮಾತ್ರ ನಮಗೆ ಥ್ರೆಡನ್ನು ತೆಗಿಬೋದು ಆಚೆ ಈಚೆ.
ಈ ಥರ ಎರಡು ಸೈಡಲ್ಲೂ ಬರುತ್ತೆ ಇವಾಗ. ಬಟ್ ಇನ್ನೊಂದು ಏನು ಕೆಲಸ ಅಂತಂದರೆ, ಈ ಥರ ಬಂದರೆ ನಾವು ಮೂರು ಸೈಡಲ್ಲಿ ಅಂದರೆ ಈ ಸೆಂಟ್ರಲ್ಲಿ ಹಾಗೆ ಈ ಬಾರ್ಡ್ರ್ ಆ ಬಾರ್ಡ್ರಲ್ಲಿ ಸಪ್ರೇಟ್ ಸಪ್ರೇಟಾಗಿ ಥ್ರೆಡನ್ನು ತೆಗಿಬೇಕಾಗತ್ತೆ. ಬಟ್ ಈ ಥ್ರೆಡ್ ನಮಗೆ ಯೂಸ್ ಬರೋದಿಲ್ಲ, ಯಾಕಂತಂದರೆ ಅರ್ಧ ಅರ್ಧ ಬಂದಿರೋದ್ರಿಂದ ಅಷ್ಟು ತೆಗೆದು ಇಟ್ಕೊಂಡು ಪೇಷನ್ಸ್ ಇರೋದಿಲ್ಲ, ಅದನ್ನು ಸ್ವಲ್ಪ ಬರೋದಲ್ಲ ಅದು. ಸೊ ಹಾಗಾಗಿ ಇವಾಗ ಈಗ ಸಲೀಸಾಗಿ ನಮಗೆ ಈ ಎರಡು ಸೈಡಲ್ಲೂ ಅಂದರೆ ಈ ಬಾರ್ಡ್ರಲ್ಲಿ ಬರದೇ ಇದ್ದಿದ್ರೆ, ಈ ಥರ ಈ ಬಾರ್ಡ್ರಲ್ಲಿ ಪ್ರಾಬ್ಲಮ್ ಬರದೇ ಇದ್ದಿದ್ರೆ ನಮ್ಗೆ ಇಲ್ಲಿಂದ ಇಲ್ಲಿವರೆಗೂ ಕರೆಕ್ಟಾಗಿ ಸೆಂಟ್ರಲ್ಲಿರೋ ನೂಲು ಕರೆಕ್ಟಾಗಿ ಬರ್ತಾ ಇತ್ತು. ಬಟ್ ಇವಾಗ ನಮ್ಗೆ ಏನಾಗುತ್ತೆ ಅಂದರೆ ಈ ಬಾರ್ಡ್ರಿಂದ ಬರೋದಿಲ್ಲ, ಈ ಬಾರ್ಡ್ರಿಂದ ಸಪ್ರೇಟಾಗಿ ನಾವು ಈ ಥರ ಹಿಡಿದು ಈ ಥರ ತೆಕ್ಕೊಂಡ್ರೆ ಸೊ ಈ ಥರ ಸಪ್ರೇಟಾಗಿ ನೂಲು ಬರುತ್ತೆ ಇದು. ಸೊ ಇದನ್ನು ಲಾಸ್ಟಿಗೆ ತಕ್ಕೊಂಬಿಡೋಣ. ಹಾಗೆ ನಾವು ಬರದೇ ಇದ್ರೆ ನಿಮಗೆ ಇವಾಗ ಕನ್ಫ್ಯೂಷನ್ ಆಗೋದು ಬೇಡ ಅಂದರೆ ಏನಾದರೂ ಈ ಥರ ಬಂದರೆ ಮಾತ್ರ ಈ ಥರ ಸೆಂಟ್ರಲ್ ಕಟ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಬರದೇ ಇದ್ದರೆ ಓಕೆ, ನಿಮ್ಗೆ ಅಲ್ಲಿಂದ ಇಲ್ಲಿವರೆಗೂ ಕರೆಕ್ಟಾಗಿ ನೂಲು ಬರ್ತಾ ಇದೆ ಅಂತಂದರೆ ಆ ಎಡ್ಜು ಈ ಎಡ್ಜಲ್ಲಿ ಮಾತ್ರ ಕಟ್ ಮಾಡಿಕೊಂಡು ಸೊ ಸೆಂಟ್ರಿಂದ ನಾವು ಈ ಥರ ನೂಲನ್ನು ಎಳೆದ ತಕ್ಷಣ ಏನಾಗುತ್ತೆ, 2 3 3 ಎಳೆಯಿಂದ ಈ ಥರ ಥ್ರೆಡನ್ನು ತಕೊಂಡ್ಬಿಟ್ರೆ ಈ ಥರ ಸಲೀಸಾಗಿ ನೂಲು ಬರುತ್ತೆ. ನಾವು ಈ ಥ್ರೆಡ್ ಸರಿ ಬರಲಿಲ್ಲ ಅಂತ ಹೇಳಿದ್ನಲ್ಲ, ಒಂದು ವೇಳೆ ಥ್ರೆಡ್ ಏನಾದರೂ ನಿಮಗೆ ಈ ಮಧ್ಯದಲ್ಲಿರುವಂಥ ಥ್ರೆಡ್ ಸರಿಯಾಗಿ ಬಂತು ಅಂದರೆ ಕರೆಕ್ಟಾಗಿ ನೀವು 4 4 ಎಳೆ 5 5 ಎಳೆ ತಗೊಂಡು ಈ ಥರ ಕರೆಕ್ಟಾಗಿ ಇಟ್ಕೊಂಡು ಒಂದು ಹತ್ರ ಕರೆಕ್ಟಾಗಿ ಹೀಗೆ ಜೋಡಿಸ್ಕೊಂಡು ಹೋದರೆ, ಈ ಥರ ಜೋಡಿಸ್ಕೊಂಡು ಹೋದರೆ ನಿಮಗೆ ಲಾಸ್ಟಲ್ಲಿ ಅದನ್ನು ಕುಚ್ಚಾಕೋಕ್ಕೆ ಯೂಸ್ ಆಗುತ್ತೆ. ಬಟ್ ಇದು ಬರೋದಿಲ್ಲ, ಯಾಕಂತಂದರೆ ಇದು ಫುಲ್ ಈ ಥರ ಎಲ್ಲ ಕೈಗೆ ಅಂಟುತ್ತಲ್ಲ, ಸೊ ಹಾಗಾಗಿ ಇದು ಬೇಡ, ಈ ಥರ ತೆಗೆದ್ರೆ ಆಯಿತು. ಈ ಸೆಂಟ್ರಲ್ ಬಂದಿರೋದು ಥ್ರೆಡ್ಡು ಕೂಡ ತುಂಬ ಸಾಫ್ಟ್ ಆಗಿದೆ, ಯಾಕಂದರೆ ಸ್ಯಾರಿಲಿರುವಂಥ ಥ್ರೆಡ್ ವೀವಿಂಗ್ ಮಾಡಿರ್ತಾರಲ್ಲ, ಸೊ ಅದು ತುಂಬ ಸಾಫ್ಟ್ ಆಗಿರುತ್ತೆ. ಸ್ಯಾರಿ ಹೇಗಿರುತ್ತೋ ಹಾಗೆ ಇರುತ್ತೆ ಥ್ರೆಡ್ಡು ಕೂಡ. ಬಟ್ ಇನ್ನೊಂದೇನು ಅಂತಂದರೆ ಎಳೆಯುವಾಗ ನೀವು ನೇಲ್ಸನ್ನು ಹಾಕಿ ತುಂಬ ಇದರಲ್ಲಿ ಎಳೆದ್ರೆ ಅಂತಂದರೆ ನಿಮಗೆ ಇಲ್ಲಿ ಸ್ಯಾರಿಯಿಂದ ಮಧ್ಯದಿಂದನೇ ಎಳೆ ಬರುವಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಏನು ಮಾಡಬೇಕಂದ್ರೆ ಆದಷ್ಟು ಮೆಲ್ಲಗೆ ಈ ಥರ ಎಳೆಗೆ ಟ್ರೈ ಮಾಡಬೇಕು. ಇಷ್ಟಿಷ್ಟೇ ಒಂದು 4 4 5 5 ಎಳೆದು ನೀವು ಇಲ್ಲಿಂದ ಹೀಗೆ ಥ್ರೆಡ್ಡನ್ನು ಎಳ್ಕೊಂಡ್ರೆ ಆಯಿತು. ಬೇರೆ ಥ್ರೆಡ್ ಮಧ್ಯದಿಂದ ಬರೋದಿಲ್ಲ ನಿಮ್ಮ ಸ್ಯಾರಿಯಿಂದ. ಸೊ ಹಾಗಾಗಿ ಓಕೆ, ನನಗಿವಾಗ ಇಲ್ಲಿಂದ ಥ್ರೆಡ್ಡು ಹಾಗೆ ಇಲ್ಲಿಂದ ಹಾಗೆ ಆಚೆ ಬಾರ್ಡ್ರಿಂದ ಫುಲ್ ಥ್ರೆಡನ್ನು ತಗೊಂಡಾಯಿತು. ಇನ್ನಿವಾಗ ಸಿಂಪಲ್ಲಾಗಿ ನಾವು ಬೇಬಿ ಕುಚ್ಚು ಹಾಕ್ತೇವೆ ಅನ್ನೋರು ಕೂಡ ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಹಾಕೋದು ಅಂತ ಹೇಳಿ ಇದರಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ಬೇಬಿ ಕುಚ್ಚು ಹಾಕೋದು ಯಾವ ಥರ ಅಂತ ಹೇಳಿ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಸ್ಟೆಪ್ ಬೈ ಸ್ಟೆಪ್ ಕೂಡ ಹಾಕೋಬೋದು. ಇಲ್ಲಿ ನಾವು ಸ್ಟೆಪ್ ಬೈ ಸ್ಟೆಪ್ ಹಾಕ್ತಿದ್ದೀವಿ ಅಂತಂದರೆ, ಬೇಬಿ ಕುಚ್ಚು ಹಾಕ್ತಿದ್ದೀವಿ ಅಂದ್ರೆ ಓಕೆ, ಸ್ಟೆಪ್ ಬೈ ಸ್ಟೆಪ್ ಹಾಕ್ತಿದ್ದೀವಿ ಅಂದ್ರೆ ಓಕೆ. ಬಾರ್ಡ್ರಲ್ಲಿ ಏನು ಮಾಡಬೇಕು ಅಂದರೆ ತುಂಬ ಒಂದೇ ಥರ ಇಷ್ಟೇ ತಗೋಬೇಕಾಗತ್ತೆ ಸ್ವಲ್ಪ ಥ್ರೆಡ್ಡಿನ. ನಮಗೆ ಸಾರಿ ಫುಲ್ ಒಂದೇ ಥರ ನಾಟ್ ಕಾಣಿಸ್ಬೇಕು, ಹಾಗೆ ಒಂದೇ ಥರ ಇದು ಬರಬೇಕು ಅಂತ ಅಂದರೆ ಕುಚ್ಚು. ಸೊ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ತಗೊಳ್ಳುವಾಗಲೇ ಇದು ಒಂದೇ ಥರ ನಾಟ್ ಬರೋ ಥರ ತಗೋಬೇಕು. ಇದ್ರ ಮೇಲೆ ಡಿಪೆಂಡ್ ಮಾಡಿ ನಾವೇನು ಮಾಡಬೇಕು, ನಾಟ್ ಅದೇ ಥರ ದಪ್ಪ ಬರೋ ಥರ ತಗೋಬೇಕು ಅಂತಂದರೆ ಸ್ವಲ್ಪ ಇದರಲ್ಲಿ ಥ್ರೆಡ್ ಏನಾಗುತ್ತೆ ಅಂದರೆ ತುಂಬ ತೆಳುವಾಗಿ ಬರುತ್ತೆ ಈ ಥ್ರೆಡ್ಡು. ಇದಕ್ಕೆ ಕಂಪೇರ್ ಮಾಡಿದರೆ ಈ ಥ್ರೆಡ್ಡು ತುಂಬ ತೆಳುವಾಗಿ ಬರುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತಂದರೆ ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಜಾಸ್ತಿ ತಗೋಬೇಕಾಗತ್ತೆ. ತಗೊಂಡು ಇದಕ್ಕೆ ನಾಟು ಸರಿ ಹೊಂದೋ ಥರ ಸೊ ತಗೋಬೇಕಾಗತ್ತೆ. ಅದಕ್ಕೆ ನಾವು ಫಸ್ಟ್ ಏನು ಮಾಡಬೇಕಂದ್ರೆ ಈ ಸಿಲ್ಕ್, ಈ ಜರಿ ಥ್ರೆಡ್ ಬಂದಿರೋದ್ರಲ್ಲಿ ನಾವು ನಾಟ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಗೋಬೇಕಾಗತ್ತೆ. ಫಸ್ಟಿಂದ ನಮ್ಮದು ಸಿಲ್ಕ್ ಥ್ರೆಡ್ಡೇ ಬಂದಿರುತ್ತೆ ಯಾವಾಗಲೂ. ಸೊ ನಾವು ಇದನ್ನು ತಗೊಂಡು ಏನು ಮಾಡಬೇಕು ಅಂತಂದರೆ ಈ ಥರ ಟ್ವಿಸ್ಟ್ ಮಾಡಬೇಕಾಗತ್ತೆ. ಟ್ವಿಸ್ಟ್ ಮಾಡಿದರೆ ಸೊ ನಾವು ನೆಕ್ಸ್ಟ್ ಏನು ಮಾಡಬೇಕು, ಬೇಕಾದರೂ ನೀಡಲ್ ಕೂಡ ಹಿಡ್ಕೊಂಡು ಮಾಡ್ಬೋದು, ಬಟ್ ನೀಡಲಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋಕ್ಕೆ. ಈ ಥರ ನೀವು ಟ್ವಿಸ್ಟ್ ಮಾಡಿಕೊಂಡ್ರೆ ಅಂತ ಅಂದರೆ ನಮಗೆ ನಾಟ್ ಹಾಕೋಕ್ಕೆ ತುಂಬ ಸುಲಭ ಆಗುತ್ತೆ. ತುಂಬ ತುಂಬ ಈ ಥರ ಟ್ವಿಸ್ಟ್ ಮಾಡಬೇಕು ಅಂತ ಇಲ್ಲ. ಸೊ ಇಷ್ಟು ಮೇಲ್ಗಡೆ ಈ ಥರ ಗ್ಯಾಪ್ ಇರೋ ಥರ ಇಟ್ಕೊಂಡು ಇಲ್ಲಿ ಕೆಳಗಡೆ ನಮಗೆ ಈ ಥರ ಟ್ವಿಸ್ಟ್ ಮಾಡಿದ್ರೆ 2-3 ಸತಿ ಕರೆಕ್ಟಾಗಿ ಬರುತ್ತೆ. ಈ ಥರ ಇದನ್ನು ಹೀಗೆ ಕೆಳಗಡೆಯಿಂದ ಹಿಡ್ಕೊಂಡು ಹೀಗೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಏನು ಮಾಡಬೇಕು, ನಾವು ಇಲ್ಲೊಂದು ಈ ಥರ ನಾಟ್ ಹಾಕೋ ಥರ ಈ ಥರ ಹೀಗೆ ಹೀಗೆ ಹಿಡ್ಕೊಂಡು ಈ ನಾಟನ್ನು ಇದರಿಂದಾಗಿ ತಗೋಬೇಕು. ಥ್ರೆಡ್ ಏನಿರುತ್ತಲ್ಲ, ಸೊ ಇದನ್ನು ತಗೊಂಡು ಹೀಗೆ ನಾವು ಇದನ್ನು ನಾಟ್ ಇಲ್ಲಿಗೆ ಬಿಟ್ಟು ಸ್ವಲ್ಪ ಎಳ್ಕೋಬೇಕಾಗತ್ತೆ. ಎಳ್ಕೊಳ್ಳುವಾಗ ಏನು ಮಾಡಬೇಕು ಅಂದರೆ ಈ ನಾಟು ಫುಲ್ಲು ನಮಗೆ ಈ ಮೇಲ್ಗಡೆ ಏನು ನಮ್ಮ ಇದು ಇರುತ್ತಲ್ಲ ಥ್ರೆಡ್ ತೆಗ್ದಿರೋದು, ಸೊ ಅಲ್ಲಿವರೆಗೂ ಈ ಥರ ನಾವಿಲ್ಲಿ ಇದನ್ನು ಕರೆಕ್ಟಾಗಿ ಟಚ್ಚಾಗಿ ನಾವು ಥ್ರೆಡನ್ನು ನಾಟ್ ಹಾಕಿದ್ವಿ ಅಂತಂದರೆ ಸೊ ಏನಾಗುತ್ತೆ ಅಂತಂದರೆ ಅದು ನಮ್ಮ ಮೇಲ್ಗಡೆ ಈ ಥರ ಥ್ರೆಡ್ ಏನಿರುತ್ತಲ್ಲ, ನಾವಿನ್ನೂ ತಗೊಳ್ದೆ ಸ್ಟಾಪ್ ಮಾಡಿರೋ ಥ್ರೆಡ್ಡು, ಸೊ ಅದೇನಾಗುತ್ತೆ ಎಳೆ ಎಳೆ ಆಗಿ ಪುನಃ ಬಿಚ್ಕೊಳ್ಳೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತಂದರೆ ಹಾಕುವಾಗಲೇ ಥ್ರೆಡನ್ನು ಸೊ ನಾವಲ್ಲಿ ತುಂಬ ಮೇಲ್ಗಡೆ ಹಾಕ್ದೇನೆ ಇಷ್ಟು ಗ್ಯಾಪ್ ಕೊಡಬೇಕಾಗತ್ತೆ ಮೇಲ್ಗಡೆ. ಈ ಥರ ನಾವು ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಈ ಥರ ನಾಟು ಇಲ್ಲಿ ಹಾಕಬೇಕಾಗತ್ತೆ. ಈ ಥರ ನಾಟ್ ಬರುತ್ತೆ ಇಲ್ಲಿ. ಇನ್ನೊಂದು ಈ ನಾಟ್ ಅಂದರೆ ನಾವು ಈ ಪಲ್ಲುನ ಹಾಕೋಕ್ಕೆ ಕಾರಣ ಏನಂತಂದರೆ ನಾಟ್ ನಮಗೆ ಇಲ್ಲಿ ಮುಂದ್ಗಡೆ ತುಂಬ ಪ್ಲೇನಾಗಿ ಬರುತ್ತೆ, ಇಲ್ಲಿ ನಾಟ್ ಹಾಕಿದ್ದು ಹಿಂದ್ಗಡೆ ನಮಗೆ ಕಾಣುತ್ತೆ. ನಾವು ಸ್ಟ್ರೈಟಾಗಿ ಹಿಡ್ಕೊಂಡು ನಾವು ನಾಟ್ ಹಾಕಿದ್ವಿ ಅಂತಂದರೆ ಸೊ ಅಷ್ಟೊಂದು ನೀಟಾಗಿ ಕಾಣೋದಿಲ್ಲ ಎದುರುಗಡೆ ಅನ್ನೋ ಕಾರಣಕ್ಕೆ ನಾವೇನು ಮಾಡಬೇಕು, ಸೊ ಸಾರಿ ಪಲ್ಲುನ ರಿವರ್ಸಲ್ಲಿ ಇಟ್ಕೊಂಡು ಈ ಥರ ಹಾಕಬೇಕಾಗತ್ತೆ.
ಇದು ನಾನು ಫಸ್ಟಿಗೆ ಎಳೆಯುವಾಗಲೇ ಬಂದಿರೋದು, ಹಾಗೆ ಬಿಟ್ಟಿದ್ದೀನಿ. ಹಾಗೆ ನೆಕ್ಸ್ಟ್ ಇಲ್ಲಿ ನಾವು ಈ ಜರಿ ಥ್ರೆಡಲ್ಲಿ ತಗೊಳ್ಳುವಾಗ ಸ್ವಲ್ಪ ಕಡಿಮೆನೇ ತಗೊಂಡ್ರೆ ನಮಗೆ ನಾಟ್ ಒಂದೇ ಥರ ಬರುತ್ತೆ. ಸೊ ಈ ಥರ ಟ್ವಿಸ್ಟ್ ಮಾಡಿ 1 2 2 ಟ್ವಿಸ್ಟ್ ಮಾಡಿ ಜಸ್ಟ್ ಈ ಥರ ಹಿಡ್ಕೊಂಡು ಈ ಥ್ರೆಡ್ಡನ್ನು ಇದರಲ್ಲಿ ಹಾಕಿ ಇಲ್ಲಿಂದ ಎಳ್ಕೊಂಡು ನಮಗೆ ಎಲ್ಲಿಗೆ ನಾಟ್ ಬೇಕೋ ಅಲ್ಲಿಗೆ ಈ ಥರ ಹೀಗೆ ನೇಲ್ಸಿಂದ ಈ ಥರ ಗಟ್ಟಿಯಾಗಿ ಹಿಡ್ಕೊಂಡು ಈ ಥರ ಕೂರಿಸಿದ್ರೆ ನಮ್ಮ ನಾಟ್ ಕರೆಕ್ಟಾಗಿ ಕೂರುತ್ತೆ ಅಲ್ಲಿ. ಇದರಲ್ಲಿ ನಿಜ ಹೇಳಬೇಕಂದ್ರೆ ತುಂಬ ಖರ್ಚಿರೋದಿಲ್ಲ. ನಾವು ಸಾರಿಯಿಂದನೇ ಥ್ರೆಡ್ ತೆಗೆದು ಹಾಕೋದ್ರಿಂದ ನಮಗೆ ಸಿಲ್ಕ್ ಥ್ರೆಡ್ ತಗೊಳ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ನೋಡ್ತಾ ಇರ್ಬೋದು, ಒಂದೇ ಥರ ನಾಟ್ಸು ಬಂದಿದೆ ಇಲ್ಲಿ. ನಾವಿಲ್ಲೇನು ಈ ಬಾರ್ಡ್ರಿಗೂ ಈ ಮಧ್ಯದಲ್ಲಿರುವಂಥ ಸಾರಿಗೂ ಏನು ಕಟ್ ಮಾಡ್ಕೊಂಡಿದ್ವಲ್ಲ ಇಲ್ಲಿ, ಸೊ ಇಲ್ಲಿದೆ ಅದು. ಇದೇನಾಗುತ್ತೆ ಅಂದರೆ ಸ್ವಲ್ಪ ಗ್ಯಾಪ್ ಕಾಣಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಒಂದು ಬಾರ್ಡ್ರಲ್ಲಿರುವಂಥ ಸ್ವಲ್ಪ ಥ್ರೆಡ್ಡು ಹಾಗೆ ಮಧ್ಯದಲ್ಲಿರುವಂಥ ಸ್ವಲ್ಪ ಥ್ರೆಡ್ಡನ್ನು ಸೇರಿಸ್ಕೊಂಡು ನಾವು ಇವಾಗ ನಾಟ್ ಹಾಕೋಬೇಕಾಗತ್ತೆ. ಹಾಕ್ಕೊಂಡ್ರೆ ನಮಗೆ ಅಲ್ಲಿ ನಾವು ಕಟ್ ಮಾಡಿರೋ ಮಧ್ಯದ ಲೈನ್ ಕಾಣೋದಿಲ್ಲ. ತುಂಬ ಚೆನ್ನಾಗಿ ಈ ಥರ ಫಿನಿಶಿಂಗ್ ಕೊಡುತ್ತೆ ಅದು. ನಾವು ಇಲ್ಲಿ ಸ್ವಲ್ಪ ಈ ಕಡೆಯಿಂದ ಸ್ವಲ್ಪ ಥ್ರೆಡನ್ನು ಬಿಟ್ಕೋಬೇಕು, ಈ ಕಡೆಯಿಂದ ಸ್ವಲ್ಪ ಥ್ರೆಡನ್ನು ಎರಡನ್ನೂ ತಗೊಂಡು ಇಲ್ಲಿ ನಾಟ್ ಹಾಕೊಂಡ್ರೆ ನಮಗೆ ಇಲ್ಲಿ ನಾವು ಕಟ್ ಮಾಡಿದ್ದೇವೆ ಅಂತ ಗೊತ್ತೇ ಆಗೋದಿಲ್ಲ ಈ ಥರ. ಸೊ ಈ ನಾಟಿಗೂ ಈ ನಾಟಿಗೂ ಮ್ಯಾಚ್ ಆಗಬೇಕು, ಅಂದರೆ ಇದು ತುಂಬ ದಪ್ಪ ಕಾಣೋದಿಲ್ಲ, ಹಾಗೆ ಇದು ತುಂಬ ತೆಳುವು ಕಾಣೋದಿಲ್ಲ. ಸೊ ಹಾಗಾಗಿ ಇನ್ನೇನಂತ ಅಂದರೆ ಫುಲ್ ಇದೇ ಥರ ಹಾಕೊಂಡು ಹೋಗಿ ನೆಕ್ಸ್ಟ್ ನಾವು ಬೇಬಿ ಕುಚ್ಚು ಹಾಕ್ತಾ ಇದ್ದೀವಿ ಅಂತ ಅಂದರೆ ನಾನು ಹೇಳಿದ್ನಲ್ಲ, ಫುಲ್ ಈ ಥರ ಎಣಿಸ್ಕೊಂಡು ಹಾಕೊಂಡು ಹೋಗ್ಬೋದು. ಲಾಸ್ಟಲ್ಲಿ ಏನಾದರೂ ನಮಗೆ ಒಂದು ಕಮ್ಮಿ ಬೀಳುತ್ತೆ, ಒಂದು ಹೆಚ್ಚಿಗೆ ಆಗುತ್ತೆ ಅಂದರೆ ಸ್ವಲ್ಪ ಆಚೆ ಈಚೆ ಈ ಥ್ರೆಡ್ ದಪ್ಪ ಇರೋದ್ರಿಂದ ಸೊ ಆಚೆ ಈಚೆ ಮಾಡಿಕೊಂಡು ನಾವು ನಾಟ್ ಹಾಕೋಬೇಕಾಗತ್ತೆ. ಇವಾಗ ನಾವು ಬೇಬಿ ಕುಚ್ಚು ಹಾಕ್ತಿದ್ದೀವಿ ಅಂದರೆ ಜಸ್ಟ್ ಈ ಎರಡನ್ನೇ ತಗೊಂಡು ಎರಡೆರಡನ್ನೇ ತಗೊಂಡು ಈ ಥರ ಇಲ್ಲಿ ಇದೇ ಥರ ಸೇಮ್ ಪ್ರೊಸೀಜರ್ ಈ ಥರ ಟ್ವಿಸ್ಟ್ ಮಾಡಿಕೊಂಡು ಈ ಥರ ನಾವಿಲ್ಲಿ ಸೇಮ್ ಇದೇ ಥರ ಇಲ್ಲಿ ನಾವು ಹೀಗೆ ಹಾಕ್ಕೊಂಡ್ರೆ ನಮಗೆ ಇದು ಬೇಬಿ ಕುಚ್ಚು ಹಾಕ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ಸೊ ನಾವು ಇಲ್ಲಿಂದ ಏನು ಮಾಡ್ಬೇಕಂದ್ರೆ ಇದನ್ನು ಕಟ್ ಮಾಡಿ ತೆಗಿಬೇಕಾಗತ್ತೆ. ನಾನಿವಾಗ ಹೇಳಿದ್ನಲ್ಲ ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇದ್ದೀನಿ ಅಂತ ಹೇಳಿ. ಸೊ ಹಾಗಾಗಿ ಏನು ಮಾಡಬೇಕು ಅಂತಂದರೆ ಸ್ಟೆಪ್ ಬೈ ಸ್ಟೆಪ್ ಹಾಕೋರು ಎರಡನ್ನ ಒಟ್ಟಿಗೆ ತಗೊಂಡು ಈ ಥರ ಹಾಕೋ ಹಾಗಿಲ್ಲ. ಏನು ಮಾಡಬೇಕು ಅಂತಂದರೆ, ನಾವು ಈ ಮೂರನ್ನು ಸೇರಿಸಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇದ್ದೀವಿ, ನಾಲ್ಕನ್ನು ಸೇರಿಸಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇದ್ದೀವಿ ಅಂತಂದರೆ, ಸೊ ನಾನಿಲ್ಲಿ ಇವಾಗ 3 ಲೈನ್ಸನ್ನು ತಗೊಂಡು ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇದ್ದೀನಿ. ಈ ಮಧ್ಯದಲ್ಲಿ ಏನು ಬರುತ್ತಲ್ಲ, ಈ 3 1 2 3, ಈ 3ಯ ಮಧ್ಯದಲ್ಲಿ ಏನಿದೆಯಲ್ಲ, ಸೊ ಇದನ್ನು ನಾವು ಎರಡು ಭಾಗ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕರ್ಧ ಇದಕ್ಕರ್ಧ ಈ ಥರ ಮಾಡಿಕೊಂಡು ಸೇಮ್ ಟ್ವಿಸ್ಟ್ ಮಾಡಿಕೊಂಡು ಈ ಥರ ನಾಟ್ ಹಾಕೋಬೇಕು. ತುಂಬ ಮೇಲೆ ಹಾಕೊಳ್ಳೋಕೆ ಹೋಗ್ಬಾರ್ದು, ಹಾಕ್ಕೊಂಡ್ರೆ ಮುದ್ದೆ ಆಗಿಬಿಡುತ್ತೆ ಪಲ್ಲು. ಸೊ ಹಾಗಾಗಿ ಇನ್ನು ಅರ್ಧ ಏನು ಉಳಿದಿರುತ್ತಲ್ಲ, ಸೊ ಇದಕ್ಕೆ ಸೇರಿಸ್ಕೊಂಡು ಇದನ್ನು ಕಟ್ಕೋಬೇಕು. ನೋಡ್ಕೋಬೇಕು, ಈ ನಾಟು ಈ ನಾಟು ಸೇಮ್ ಇದೆ ಇಲ್ಲ ಅಂತ ಹೇಳಿ ನೋಡ್ಕೋಬೇಕು ನಾವು. ಇಷ್ಟು ಬಂದಾದ್ಮೇಲೆ ಈ ಎರಡನ್ನು ಸೇರಿಸ್ಕೊಂಡು ನಾವಿಲ್ಲಿ ನಾಟ್ ಹಾಕೋಬೇಕು. ಸೊ ನಮಗಿಲ್ಲಿ ಒಂದು ಕುಚ್ಚು ಹಾಕ್ಲಿಕ್ಕೆ ಒಂದು ಸ್ಟೆಪ್ ರೆಡಿ ಆಯ್ತು. ಇವಾಗ ಈ ಥರ ಕಾಣುತ್ತದು. ಈ 3ಯನ್ನು ಬಿಟ್ಬಿಟ್ಟು ಇದಕ್ಕೆ ಈ ಒಂದು ಸ್ಟೆಪ್ ಮುಗಿದ್ಮೇಲೆ ಇಲ್ಲಿ ಪುನಃ ನಾವು 3 ಲೈನ್ಸನ್ನು ತಗೊಂಡು ಮಧ್ಯದಲ್ಲಿರೋದನ್ನು ಈ ಥರ ಓಪನ್ ಮಾಡಿಕೊಂಡು ಸರಿ ಮಾಡ್ಕೋಬೇಕು, ಸಮ ಸಮ ಮಾಡಿಕೊಂಡು. ಸೊ ಈ ಥರ ಥ್ರೆಡ್ ಎಳ್ಕೊಂಡು ಹೀಗೆ ನಾಟ್ ಹಾಕೋಬೇಕು. ಓಕೆ, ನಾನು ಇಷ್ಟನ್ನು ಹಾಕಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ದೀನಿ. ಇದನ್ನು ಹಾಕಿ ಅಂದರೆ ನಾವು ಫುಲ್ ಈ ಫಸ್ಟ್ ಬೇಸ್ ನಾಟನ್ನು ಹಾಕ್ಕೊಂಡು ಹೋಗ್ತೀವಿ ಅಂತ ಅಂದರೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗುತ್ತೆ. ಸೊ ಹಾಗಾಗಿ ನಾವು ಒಂದೊಂದು ಕುಚ್ಚಿಗೆ ಬೇಕಾದಂಥ ಸ್ಟೆಪ್ಸನ್ನು ಅಲ್ಲಿಯೇ ಫಿನಿಶ್ ಮಾಡಿಕೊಂಡು ಸೊ ನೆಕ್ಸ್ಟ್ ಹೋದರೆ ಲಾಸ್ಟಲ್ಲಿ ನಮಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ತುಂಬ ಟೈಮ್ ಸೇವ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಹಾಕ್ಕೊಂಡಾದ್ಮೇಲೆ ಸಪ್ರೇಟಾಗಿ ಎತ್ತಿಟ್ಕೊಂಡು ಇದನ್ನು ಕುಚ್ಚು ಹಾಕ್ಕೊಳ್ಳಿ. ಬೇಡ ಅನ್ನೋರು ತೆಗ್ದು ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ನಮಗೆ ಇದರಲ್ಲಿ ಫುಲ್ ಹಾಕಿದ ಮೇಲೆ ನಮಗೆ ಕೆಳಗಡೆ ಸಿಗುತ್ತಲ್ಲ, ಅದನ್ನೇ ತೊಗೊಂಡು ನಾವು ಪುನಃ ಇದಕ್ಕೆ ಹಾಕಬೇಕು. ಸೊ ಹಾಗಾಗಿ ನಾನಿವಾಗ ಒಂದು ಕುಚ್ಚನ್ನು ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಇದನ್ನು ಈ ಥರ ಹೀಗೆ ಮಾಡಿಕೊಂಡು ಗೋಲ್ಡ್ ಥ್ರೆಡ್ ಏನಿದೆ ಅಲ್ಲ, ಬಟ್ ಈ ಥ್ರೆಡ್ಡನ್ನು ಯೂಸ್ ಮಾಡುವಾಗ ಸೂಜಿಲಿ ಹಾಕಿ ಹಾಕ್ಕೊಂಡು ಅದನ್ನು ತಿರುಗಿಸಿ ಎಲ್ಲ ಹಾಕ್ತಾರೆ, ಅಷ್ಟೊಂದು ನನಗದು ಕಂಫರ್ಟಬಲ್ ಆಗೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈ ಥರ ತುಂಬ ಸಾಫ್ಟಾಗಿರುವಂಥ ಗೋಲ್ಡ್ ಥ್ರೆಡ್ ಇದು ಸಾರಿ ಕುಚ್ಚು ಹಾಕ್ಲಿಕ್ಕೆ ಅಂತಲೇ ಸಿಗುತ್ತೆ.
ನಾವೇನು ಮಾಡಬೇಕು ಅಂತಂದರೆ ಇಷ್ಟಿಷ್ಟು 10 ಇಂಚಿನಷ್ಟು, ಸಾರಿ 10 ಇಂಚಿನಷ್ಟು ಇಷ್ಟು ಉದ್ದ ನಾವೇನು ಮಾಡಬೇಕು, ಫಸ್ಟಿಗೆನೆ ಈ ಥರ ಗೋಲ್ಡ್ ಥ್ರೆಡ್ಡನ್ನು ಕಟ್ ಮಾಡಿ ಇಟ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಈ ಥರ ಸೇಮ್ ಗೋಲ್ಡ್ ಥ್ರೆಡ್ಡನ್ನು 10-10 ಇಂಚು ಈ ಥರ ಕಟ್ ಮಾಡಿಟ್ಕೊಂಡು ನಾವು ಇವಾಗೇನು ನಮಗೆ ಇಲ್ಲೊಂದು not hockey ready ಮಾಡಿ ಇಟ್ಕೊಂಡಿದ್ದೇವಲ್ಲ, ಸೊ ಇದರಲ್ಲಿ ಇದನ್ನು ನಾವು ಇವಾಗ ಈ ಸ್ಯಾರಿಲೇ ತೆಗ್ದಿರೋವಂಥ ಥ್ರೆಡನ್ನು ಈ ಥರ ಇಲ್ಲಿ ಹೀಗೆ ಪ್ರೆಸ್ ಮಾಡಿ ಈ ಹೋಲಲ್ಲಿ ಹಾಕ್ಕೊಂಡು ಈ ಥರ ಹಿಡ್ಕೋಬೇಕು. ಎರಡು ಕಡೆ ಸಮ ಬರಬೇಕು. ಅದು ಬಂದ ಮೇಲೆ ನಾವು ಏನು ಮಾಡಬೇಕು, ನಾವೇನು ಗೋಲ್ಡ್ ಥ್ರೆಡ್ ತೊಗೊಂಡಿದ್ವಲ್ಲ, ಸೊ ಅದನ್ನು ಇಲ್ಲಿ ಮೇಲ್ಗಡೆಯಿಂದ ಇಷ್ಟು ನಾಟ್ ಹಾಕೋಕ್ಕೆ, ನಮ್ಮ ಲಾಸ್ಟ್ ಎಂಡಲ್ಲಿ not ಹಾಕೋಕ್ಕೆ ಎಷ್ಟು ಬೇಕೋ ಅಷ್ಟು ಥ್ರೆಡನ್ನು ಇಲ್ಲಿ ನಾವು ಇಷ್ಟು ಉದ್ದಕ್ಕೆ ಬಿಟ್ಕೊಂಡು, ಸೊ ಇಲ್ಲಿ ಜಾಸ್ತಿ ಇರುತ್ತಲ್ಲ ಈ ಥ್ರೆಡ್ ಏನಿರುತ್ತಲ್ಲ ಇದನ್ನು ನಾವಿಲ್ಲಿ ಈ ಥರ ಸುತ್ತ ಹೀಗೆ ಈ ಥರ ಟರ್ನ್ ಮಾಡಿಕೊಂಡು ಹೋಗಬೇಕು. ಫುಲ್ ಎಳೆಯಕ್ಕೆ ಹೋಗಬಾರ್ದು, ಒಂದು 4-5 ಎಳೆ ಹಾಕಿ ಆದಮೇಲೆ ಈ ಥರ ಸ್ವಲ್ಪ ಎಳೆದ್ರೆ ಫಿಟ್ಟಾಗಿ ಕೂರುತ್ತೆ ಅದು. ಸೊ ಈ ಥರ ಎಷ್ಟಾಗುತ್ತೋ ಅಷ್ಟು ನೀವು ಒಂದು 7-8 ರೌಂಡು ಈ ಥರ ಹಾಕ್ಕೊಂಡು ಈ ಥರ ಎಳೆದು ಇಲ್ಲೇ ನಾವು ಥ್ರೆಡನ್ನು ಬಿಟ್ಟಿದ್ವಲ್ಲ, ಸೊ ಇದನ್ನು ಹಿಡ್ಕೊಂಡು ಈ ಥರ ಒಂದು 3-4 ನಾಟ್ ಹಾಕಿ ಬಿಡಬೇಕು. ಈ ಥರ ಗೋಲ್ಡ್ ಥ್ರೆಡನ್ನು ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊದಲೇ ನೀವು ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಇಲ್ಲಿ ಲಾಸ್ಟ್ ಎಂಡಲ್ಲಿ ಅದನ್ನು ಕಟ್ ಆದಮೇಲೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಇದನ್ನು ಕಟ್ ಮಾಡ್ಕೋಬೇಕು. ಇದು ಫಿನಿಶಿಂಗ್ ಆದಮೇಲೆ ಮತ್ತೆ ಹೇಗೆ ಕಾಣುತ್ತೆ ಅಂತ ಹೇಳಿ ತೋರಿಸ್ತೀನಿ. ಬಟ್ ನಾನು ಫುಲ್ ಪ್ರೊಸೀಜರ್ ಅಂದರೆ ಫುಲ್ ಸ್ಟೆಪ್ ಬೈ ಸ್ಟೆಪ್ ಇದೇ ಥರ ಮಾಡ್ಕೊಂಡು ಹೋಗೋದಿನ್ನು ನಮ್ಮ ಫೈನಲ್ ಆಗಿ ಕುಚ್ಚು ಕಾಣೋದು ಈ ಥರ ಕಾಣುತ್ತೆ. ಓಕೆ, ಇದು ನಾನು ಹೇಳಿದ್ನಲ್ಲ ಒಂದೇ ಕಲರ್ ಕೊಡ್ತೀನಿ ಅಂತ ಹೇಳಿ. ಇದು ಥ್ರೆಡ್ಡು ಸಾಕಾದರೆ ಓಕೆ, ಇಲ್ಲಾಂದರೆ ಮಧ್ಯೆ ಮಧ್ಯದಲ್ಲಿ ಗ್ರೀನ್ ಕೊಡಬೇಕಾಗತ್ತೆ ಕುಚ್ಚನ್ನ. ನೋಡಿ ಈ ಥರ ಕಾಣುತ್ತೆ. ನಾವು ಈ ಥರ ಫುಲ್ ರೆಡ್ಡಲ್ಲೇ ಕೊಟ್ಟರೆ ಕಾಂಟ್ರಾಸ್ಟಾಗಿ ಈ ಥರ ಕಾಣುತ್ತೆ. ಇದಕ್ಕೆಲ್ಲ ಕುಚ್ಚು ಹಾಕ್ಬೇಕಷ್ಟೇ. ಇನ್ನು ನಮ್ಮ ಕುಚ್ಚು ಈ ಥರ ಬರುತ್ತೆ ಇನ್ನು ಫುಲ್ಲು. ಮತ್ತು ಇನ್ನೊಂದೇನಂತಂದರೆ ಪಲ್ಲು ನಾನು ರಿವರ್ಸ್ ಇಟ್ಕೊಂಡಿದ್ದಕ್ಕೆ ರೀಸನ್ ಏನು ಅಂತ ಅಂದರೆ, ನಾವು ಈ ಥರ ಇದು ಗೋಲ್ಡ್ ಥ್ರೆಡ್ಡನ್ನೇನು ಹಾಕಿದ್ದೇವಲ್ಲ, ಈ ಗೋಲ್ಡ್ ಥ್ರೆಡ್ ಈ ಒಂದು ಕಟ್ಟಿ ನಮಗೆ ಉಳಿದಿರೋಂಥ ಈ ಥ್ರೆಡ್ ಏನಿರುತ್ತಲ್ಲ, ಸೊ ಇದು ಹಿಂದ್ಗಡೆ ಬರುತ್ತೆ, ಈ ಥರ ಬರುತ್ತೆ. ನಮ್ಮ ಈ ಒಂದು ಕುಚ್ಚನ್ನ ಈ ಥರ ನಾವು ಈ ಥರ ಅಗಲ ಮಾಡಿ ಸೆಟ್ ಮಾಡಿದರೆ ನಾವು ಹಿಂದೆ ಕಟ್ಟಿರುವಂಥ ಗೋಲ್ಡ್ ಕಲರ್ ಥ್ರೆಡ್ ಏನಿದೆಯಲ್ಲ ಅದು ಕಾಣೋದಿಲ್ಲ ಫ್ರಂಟಲ್ಲಿ. ಸೊ ಹಾಗಾಗಿ ನಾವು ಹಿಂದ್ಗಡೆ ಹಾಕಿದರೆ ತುಂಬ ನೀಟಾಗಿ ಕುಚ್ಚು ಕಾಣುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನೇನು ಮಾಡ್ತೇನೆ ಅಂದರೆ ಪಲ್ಲುನ ರಿವರ್ಸಲ್ಲಿ ಇಟ್ಕೊಂಡು ಕುಚ್ಚನ್ನು ಹಾಕ್ತೀನಿ.
ಈ ಸಾರಿ ಫುಲ್ ಕುಚ್ಚು ಹಾಕಿ ಆದ್ಮೇಲೆ ಇನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಯಾರಿಗೆಲ್ಲ ಇಷ್ಟ ಆಯಿತಾ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.